ಸರಿಪಡಿಸದ ಎಂಎಲ್ಎಗೆ ಹೇಳಿ ಧಿಕ್ಕಾರ. ಎಂಎಲ್ಎ ಗರುಡಾಚಾರಿಗೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ದಲಿತರನ್ನ ಕಡೆಗಣಿಸಿರುವ ಎಂಎಲ್ಎ ಗರುಡಾಚಾರಿಗೆ ಹೇಳಿ ಧಿಕ್ಕಾರ. ನಮ್ಮ ಪ್ರದೇಶಕ್ಕೆ ಮೂಗು ಮುಚ್ಚಿಕೊಂಡು ಬರುವ ಎಂಎಲ್ಎಗೆ ಹೇಳಿ ಧಿಕ್ಕಾರ. ದಲಿತರನ್ನ ಕಡೆಗಣಿಸಿರುವ ಎಂಎಲ್ಎಗೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ದಲಿತರ ಐಕ್ಯತೆಗೆ ಚಿರವಾಗಲಿ, ದಲಿತರ ಒಕ್ಕೂಟಕ್ಕೆ ಚಿರವಾಗಲಿ, ಜಂಟಿ ಹೋರಾಟಕ್ಕೆ ಜಯವಾಗಲಿ, ಜಂಟಿ ಹೋರಾಟಕ್ಕೆ ಜಯವಾಗಲಿ.
ಇವತ್ತಿನ ಪ್ರತಿಭಟನೆ ವಿಚಾರ ಏನಂದರೆ, ಈ ನಮ್ಮ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಏನು 153 ವಾರ್ಡು ಮತ್ತು 144 ವಾರ್ಡು ಹಾಗೂ ಸುಧಾಮ್ ನಗರ, ಅಪ್ಪಾಜಿ ಗಾರ್ಡನು, ವಿನೋಬ ನಗರ, KS garden ಈ ವಾರ್ಡ್ಗಳಲ್ಲಿ ಇದುವರೆಗೂ ಸರಿಯಾದ ಅಭಿವೃದ್ಧಿ ಕೆಲಸಗಳೇ ಆಗಿಲ್ಲ. ಆದರೆ ಕೌನ್ಸಿಲರ್ ಇದ್ದಾಗಲೂ ಅಭಿವೃದ್ಧಿಗಾಗಿ 2-2 ಕೋಟಿ ರೂಪಾಯಿ ರಿಲೀಸ್ ಮಾಡ್ತಾಯಿದ್ರು. ಆ ಹಣ ಏನು ಮಾಡಿದ್ರು ಗೊತ್ತಿಲ್ಲ. ಮತ್ತು ಶಾಸಕರ ಅನುದಾನ ಕೋಟ್ಯಾಂತರ ರೂಪಾಯಿ ಬಂದಿದೆ, ಅದ್ರ ಕೂಡ ಬಂದು ಕೂಡ ಇನ್ನು ಇದುವರೆಗೂ ಅಭಿವೃದ್ಧಿ ಸರಿಯಾಗಿಲ್ಲ. ಇದರಲ್ಲಿ ಮುಖ್ಯವಾದ ವಿಷಯಗಳೇನೆಂದರೆ, ಜಯನಗರ ವಾರ್ಡ್ ನಂಬರ್ 153, ಇದು ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಒಳಪಟ್ಟಿರುವ ವಾರ್ಡು. ಈ ವಾರ್ಡಲ್ಲಿ ಕರ್ನಾಟಕ ಗೃಹ ಮಂಡಳಿ ವತಿಯಿಂದ 120 ಮನೆಗಳು ನಿರ್ಮಿಸಿರ್ತಾರೆ ಕ್ವಾರ್ಟರ್ಸು. ಈ ಕ್ವಾರ್ಟರ್ಸು 1992ರಲ್ಲಿ ಆಗಿನ ಮುಖ್ಯಮಂತ್ರಿ ಆಗಿರುವಂಥ ವೀರಪ್ಪ ಮೊಯ್ಲಿ ಅವರವರ ಅಭಿವೃದ್ಧಿ ಅವರ ಅವಧಿಯಲ್ಲಿ ಈ ಕಾಮಗಾರಿ ಕೆಲಸ ಶುರುವಾಯಿತು, ಗುದ್ದಲಿ ಪೂಜೆ. ಆದ ನಂತರ ಅಲ್ಲೇ ಇರುವಂಥ ದಲಿತರಿಗೆ ಈ ಮನೆ ಹಂಚಿಕೆ ಮಾಡಬೇಕಂತ ಆದೇಶ ಹೊರಡಿಸಿದ್ರು. ಆದರೆ ಅಲ್ಲಿರುವಂಥ ಆಗಿನ ಯಾರು MLA ಇದ್ದರು ಅವರು ಮತ್ತೆ ಹಿಂದೆ ಹಿಂದೆ ಬಂದವರು ಇದರ ಸುಮಾರು ಕುತಂತ್ರಗಳಿಂದ ಜನರಿಗೆ ಹಂಚಿಕೆ ಮಾಡಿಲ್ಲ. ಆದ ನಂತರ ಸುಮಾರು ಜನರು ವಂಚನೆ ಆಗಿ ಆದ ನಂತರ ಕೋರ್ಟ್ಗೆ ಮತ್ತೆ ಮೆಟ್ಲೆತ್ತಿ ಸುಮಾರು ಜನ ಒಂದು 55 ಜನ ಮನೆ ಪಡೆದಿದ್ದಾರೆ. ಆದರೆ ಆ ವಸತಿಗಳಲ್ಲಿ ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲ. ಇದರ ವಿಚಾರವಾಗಿ ಹಲವಾರು ಹೋರಾಟಗಳು ಮಾಡ್ಕೊಂಡು ಬರ್ತಾನೆ ಇದ್ದೀವಿ. 120 ಕುಟುಂಬಗಳಿದ್ದಾರೆ, ಆದರೆ ಕುಡಿಯೋಕ್ಕೆ ನೀರಿಲ್ಲ, ನೀರಿನ ಕರೆಂಟ್ ಇಲ್ಲ ಸಹ. ಇದು ಒಂದು ಹಂತಂತಾಗಿ ನಮ್ಮ ಹೋರಾಟದ ಫಲವಾಗಿ ಸರಿಪಡಿಸ್ಕೊಂಡು ಬಂದೀವಿ. ಆದರೆ ಈ ಕಟ್ಟಡ ಸರಿಯಾದ ಏನು ಸಾಮಗ್ರಿಗಳನ್ನು ಯೂಸ್ ಮಾಡಿಲ್ಲ, ಆದ್ದರಿಂದ ಲೀಕೇಜ್ಗಳು ಸುಮಾರು ಜಾಸ್ತಿ ಇದೆ, ಮೇಂಟೆನೆನ್ಸ್ ಇಲ್ಲ. ಆದ ನಂತರ ಈ 2019ರಲ್ಲಿ ಆಗಿರುವಂಥ ಮೇಯರ್ ಶ್ರೀಮತಿ ಗಂಗಾಂಬಿಕೆ ಮಲ್ಲಿಕಾರ್ಜುನರವರು ಅವಧಿಯಲ್ಲಿ ಸುಮಾರು 1 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು. 1 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಆಗ 2019ರ ಕೋವಿಡ್ ಸಂದರ್ಭದಲ್ಲಿ ಬರೀ ಒಂದು 12 ಮನೆ ಮಾತ್ರ ಏನು ಟೈಲ್ಸು ಏನೋ ಸ್ಟ್ರೆಂತಿಂಗ್ ಕಾಮಗಾರಿ ಅಂತ ಒಂದು ಯೋಜನೆ ತಂದು, ಯಾಕೆಂದರೆ ನಾವು ಕಟ್ಟಿ ಅಂತ ಹೇಳಿದ್ವಿ, ಇಲ್ಲ ಇದು ಕಟ್ಟಕ್ಕಾಗಲ್ಲ, ಇದು ಬಫರ್ ಝೋನಲ್ಲಿದೆ ಅಂದರು. ಬಫರ್ ಝೋನಲ್ಲಿ ಹೇಗೆ ಬರ್ತದೆ? ಯಾಕಂದರೆ ನಾವೇನು ಜೋಪಡಿಗಳು ಹಾಕ್ಕೊಂಡೇನೋ ಇವರು ಅಲಾಟಿ ಮಾಡಿಲ್ಲ. ಇವರೇ ಏನು ಕರ್ನಾಟಕ ಗೃಹ ಮಂಡಳಿಯವರು ಇದು ಕಟ್ಟಿರೋದು ಅಲ್ಲಿರುವ ಜನರಿಗೆ. ಆಗ ಅವ್ರು ನೋಡಿ ಕಟ್ಟಬೇಕಾಗಿದೆ, ಯಾಕಂದರೆ ಅದು ಸೋ ಏನು ಕಾರ್ಯದರ್ಶಿಗಳು ಎಲ್ಲಾನು ಅನುಮೋದನೆ ಪಡೆದೇ ಕಟ್ಟಿರೋದು ಅವರು. ಆದರೆ ಇವರು ಬಫರ್ ಝೋನಲ್ಲಿದೆ, ಕಟ್ಟಕ್ಕಾಗಲ್ಲ ಅಂತ ಹೇಳಿದ್ರು. ಸರ್ ಆಯಿತು, ಸ್ಥಳಾಂತರ ಮಾಡಿ ಅಂದೆ, ಅದಕ್ಕೂ ಅವಕಾಶ ಇಲ್ಲ ಅಂತ ಪೆಂಡಿಂಗ್ ಇಟ್ಟರು. ಆದರೆ ಸ್ಟ್ರೆಂತಿಂಗ್ ಕಾಮಗಾರಿ ಅಂತ 1 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. 1 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಆ ಸ್ಟ್ರೆಂತಿಂಗ್ ಕಾಮಗಾರಿಯಲ್ಲಿ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ. ಆಗ 12 ಮನೆ ಮಾತ್ರ 2 ಬ್ಲಾಕ್ ಮಾಡಿದ್ರು. ಆಮೇಲೆ ಲಾಕ್ಡೌನ್ ಸಂದರ್ಭದಲ್ಲಿ ಕೆಲಸ ಮಾಡೋರು ಇಲ್ಲ ಗೊತ್ತಿರೋದಚ್ಚ ಅವರವ್ರ ಊರಿಗೆ ತೆರಳಿದ್ರು. ಆದರೆ ಲಾಕ್ಡೌನ್ ಎಲ್ಲ ಮುಗ್ದ ನಂತರ 2021ರಲ್ಲಿ ನಾವು ಇದ್ರ ವಿಚಾರ ಕೇಳ್ತೀವಿ, RTIಲಿ ಕೇಳ್ತೀವಿ, ಇದರ ಯಾರಲ್ಲಿಯೂ ಮಾಹಿತಿ ಇಲ್ಲ. BBMPಲಿ ಕೇಳಿದ್ರು ಇಲ್ಲ, ಇಂಜಿನಿಯರ್ ಡಿಪಾರ್ಟ್ಮೆಂಟಲ್ಲಿ ಇಲ್ಲ, ಎಲ್ಲೂ ಕೇಳಿದ್ರು ಇಲ್ಲ. ಸರಿ ಅಂತ ಗಂಗಾಂಬಿಕೆ ಮಲ್ಲಿಕಾರ್ಜುನ ಅವ್ರನ್ನ ವಿಚಾರಣೆ ಮಾಡಿದಾಗ ಅವರಲ್ಲಿ ಮಾಹಿತಿ ಇಲ್ಲ ಅಂದರು. ಸಹ ನಾವು ನಮ್ಮ BTB area ಪ್ರದೇಶದಲ್ಲಿ ಅಂಬೇಡ್ಕರ್ ಪ್ರತಿಮೆ ಇದೆ, ಅದು ಕೂಡ ಸುಮಾರು ಹಳೇದಾಗಿತ್ತು, ಅದು ಕೂಡ 1 ಕೋಟಿ ರೂಪಾಯಿ ರಿಲೀಸ್ ಆಗಿದೆ. ಇದು ವಿಚಾರವಾಗಿ ನಾವು ಹೋರಾಟ ಮಾಡಿದ್ದು, ಅದು ಕಾಮಗಾರಿ ಕೆಲಸ ಶುರು ಮಾಡಿಲ್ಲ ಅಂತ. ಆ ಸಂದರ್ಭದಲ್ಲಿ ಆ ವಿಚಾರಗಳನ್ನು ತಗೊಂಡಾಗ ಅಲ್ಲಿ ನಮಗೆ ಸಿಸ್ಟಮಲ್ಲಿ ಈ ಕಾಮಗಾರಿ ವಿಚಾರ ಸಿಕ್ತು. ಆಮೇಲೆ ಯಾರಂತ ನೋಡಿದ್ರೆ ಅದು ಬಂದು ಶ್ರೀಮತಿ ಗಂಗಾಂಬಿಕೆ ಮಲ್ಲಿಕಾರ್ಜುನ ಅವರ ಏನು ಭಾವನ ಮಗ ಯತೇಶ್ ಕುಮಾರ್ ಅಂತ ಅವಿಕಾ ಕನ್ಸೆಷನ್ ಅವರು ಗುತ್ತಿಗೆ ಪಡೆದಿದ್ದಾರೆ. ಆದರೆ ನೋಡಿ, ಇದ್ರಲ್ಲಿ ಎಷ್ಟೊಂದು ವಂಚನೆ ಮಾಡಿದ್ದಾರೆ ಅಂದರೆ ಇವ್ರದೇ ಆದಂಥ ಗುತ್ತಿಗೆದಾರ ತೊಗೊಂಡಿದ್ದಾರೆ, ಬಿನಾಮಿ ಹೆಸರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇದು ಮುಚ್ಚು ಮರೆ ಮಾಡಿದ್ರು. ಆದ ನಂತರ ನಾವು ಅವ್ರಿಗೆ ಹೋಗಿ ಪ್ರಶ್ನೆ ಮಾಡಿದಾಗ ಆಗ ಅವರು ಕೆಲಸ ಶುರು ಮಾಡಿದ್ರು. ಕೆಲಸ ಶುರು ಮಾಡಿ ಏನು ಬೇಕಾಬಿಟ್ಟಿಗೆ ನಾಮಕೋಸ್ಕರ ಕೆಲಸ ಮಾಡಿದ್ದಾರೆ. ನೀರಿನ ಟ್ಯಾಂಕ್ ಇಟ್ಟಿದ್ದಾರೆ, ಅದಕ್ಕೆ ನೀರಿನ ವ್ಯವಸ್ಥೆ ಇಲ್ಲ. ಒಂದು ಟ್ಯಾಂಕ್ ಇಟ್ಟರೆ ನೀರಿನ ವ್ಯವಸ್ಥೆ ಬೇಕು, ನೀರಿನ ವ್ಯವಸ್ಥೆನೇ ಇಲ್ಲ. ಕೇಳಿದ್ರೆ ಮೋಟ್ರ್ ಹಾಕಿ ತುಂಬಿಕೊಳ್ಳಿ ಅಂತಾರೆ. BWSS ಏನು ಹೇಳ್ತಾರೆ, ಮೋಟ್ರ್ ಉಪಯೋಗಿಸಬಾರ್ದು ಅಂತ ಹೇಳ್ತಾರೆ. ಇದೇನು ನಾವು ನೀರು ಬರುವಾಗ ಕಾಯ್ಕೊಂಡಿದ್ದು ತುಂಬಿಸ್ಕೋಬೇಕು, ಇವ್ರು ಬೇಡ ಅಂತಾರೆ. ಈ ಥರ ನಾನಾ ರೀತಿ ವ್ಯವಸ್ಥೆಗಳಿದೆ. ಮತ್ತು ಇದು ಯಾವುದು ಯೋಜನೆಯಲ್ಲಿ ಈ ಕೆಲಸಗಳು ಆಗಿದೆ ಅಂದರೆ SCTFC ಹಣದಿಂದನೇ ಬಿಡುಗಡೆ ಆಗಿರೋದು. ಈ ಪ್ರತಿಮೆ ಕೂಡ ಸರಿ, KHB quarters ಕೂಡ ಸರಿ. ಈ KHB quarters ಏನು ಅದಕ್ಕೆ ಕೆಲಸ ಶುರು ಮಾಡಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಶುರು ಮಾಡಿಲ್ಲ. ಇದು ಎಷ್ಟೊಂದು ಅವರಲ್ಲಿ ಏನೋ ಭಿನ್ನಾಭಿಪ್ರಾಯಗಳಿದೆ ಅಂತ ನಾವು ಆಲೋಚನೆ ಮಾಡಬೇಕಾಗಿದೆ. ಯಾಕಂದರೆ ಇದರಿಂದ ಅವ್ರೇನು ಇನ್ಕಮ್ ಕಡಿಮೆ ಇದೆ, ಇಲ್ಲ ಮಾಡಬಾರ್ದಂತ ಉದ್ದೇಶ ಇದೆ ಗೊತ್ತಿಲ್ಲ. ಯಾಕಂದರೆ ಇದು 2018-19ರ ಕೆಲಸ ಶುರು ಮಾಡ್ತಾರೆ. ಅವ್ರಿಗೆ ಗುತ್ತಿಗೆ ಆಗಿರೋದು 22ರಲ್ಲಿ. ಯಾವುದು KHB quarters. KHB quarters 22ರಲ್ಲಿ 21, 22ರಲ್ಲಿ ಕೆಲಸ ಶುರು ಮಾಡ್ತಾರೆ. ಅವ್ರಿಗೆ ಆವಾಗ ಗುತ್ತಿಗೆ ಆಗುತ್ತೆ, ವರ್ಕ್ ಆರ್ಡರ್ ಅವಾಗನೇ ಆಗೋದು. ಆದರೆ 19ರಲ್ಲಿ ಅವ್ರು ಕೆಲಸ ಶುರು ಮಾಡ್ತಾರೆ. ಆದರೆ ಪ್ರತಿಮೆ ಯಾಕೆ ಮಾಡಿಲ್ಲ ಅಂತ ನಮ್ಮ ಪ್ರಶ್ನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಯಾಕೆ ಮಾಡಿಲ್ಲ? ಇದು ಟೆಂಡರ್ ಮುಂಚೆನೇ ಮಾಡಿದ್ದಾರೆ, ಇದು ಮಾಡಬೇಕಲ್ಲ.